ಎಲ್ಲರಿಗೂ ನಮಸ್ತೆ. ಸಂಕ್ರಾಂತಿ ಹಬ್ಬದ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಮಕರ ಸಂಕ್ರಾಂತಿ ಎಳ್ಳು ಬೆಲ್ಲ. ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ತಿನ್ನೋದು ಯಾಕೆ? ಇದನ್ನು ನೆರೆಹೊರೆಯವರೊಂದಿಗೆ ಹಂಚುವುದರ ಹಿಂದಿರುವ ಕಾರಣವೇನು? ಸಂಕ್ರಾಂತಿ ಹಬ್ಬವನ್ನು ಪ್ರತಿ ವರ್ಷ ಜನವರಿ 14ರಂದು ಆಚರಿಸಲಾಗುತ್ತೆ. ಇತರ ಅನೇಕ ಭಾರತೀಯ ಹಬ್ಬಗಳಿಗಿಂತ ಭಿನ್ನವಾಗಿ ಮಕರ ಸಂಕ್ರಾಂತಿ ಯಾವಾಗಲೂ ಒಂದೇ ದಿನಾಂಕದಂದು ಬರುತ್ತೆ. ಭಾರತದ ಹಲವು ರಾಜ್ಯಗಳಲ್ಲಿ ಈ ಹಬ್ಬವು ಬೇರೆ ಬೇರೆ ಹೆಸರುಗಳಲ್ಲಿ ಆಚರಿಸಲ್ಪಡುತ್ತದೆ. ಮಕರ ಸಂಕ್ರಾಂತಿ ಅಧಿಕೃತವಾಗಿ ಬೇಸಿಗೆಯ ಆರಂಭ ಮತ್ತು ಚಳಿಗಾಲದ ಅಂತ್ಯವನ್ನು ಸೂಚಿಸುತ್ತದೆ. ಆದ್ದರಿಂದ ತಯಾರಿಸಿದ ಆಹಾರವು ಕಾಲೋಚಿತ ಬದಲಾವಣೆಯನ್ನು ಪ್ರತಿಬಿಂಬಿಸುತ್ತದೆ. ಸೂರ್ಯನ ಉತ್ತರಾಭಿಮುಖ ಚಲನೆ ಪ್ರಾರಂಭವಾಗುವ ಉತ್ತರಾಯಣ ಋತುವು ಪ್ರಾರಂಭವಾಗುವ ಸಮಯವೂ ಇದೇ ಆಗಿದೆ. ವರ್ಷದ ಮೊದಲ ಹಬ್ಬವಾಗಿ ಗುರುತಿಸಲ್ಪಡುವ ಸಂಕ್ರಾಂತಿ ಹಬ್ಬಕ್ಕೆ ಕರ್ನಾಟಕದಲ್ಲಿ ಮಹತ್ವದ ಸ್ಥಾನವಿದೆ. ದೇವಾಲಯ, ಮನೆಗಳಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ಜನರು ಹಬ್ಬದ ದಿನ ಮನೆಯೆಲ್ಲ ಸ್ವಚ್ಛಗೊಳಿಸಿ, ಹೂಗಳಿಂದ ಅಲಂಕರಿಸಿ ವಿಶೇಷ ಪೂಜೆ ಮಾಡ್ತಾರೆ. ಹೊಸ ಬಟ್ಟೆ ತೊಟ್ಟು ಎಲ್ಲರಿಗೂ ಎಳ್ಳು ಬೆಲ್ಲ ಹಂಚಿ ಸಂಭ್ರಮಿಸುತ್ತಾರೆ. ಸಂಕ್ರಾಂತಿ ಹಬ್ಬದಂದು ನೀವು ಸಹ ಎಳ್ಳು ಬೆಲ್ಲವನ್ನು ತಿಂದಿರುತ್ತೀರಾ? ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತನಾಡಿ ಅನ್ನೋ ಮಾತು ತುಂಬ ಫೇಮಸ್ ಆಗಿದೆ. ಆದರೆ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಯಾಕಿಷ್ಟು ಸ್ಪೆಷಲ್ ಅನ್ನೋದು ನಿಮಗೆ ಗೊತ್ತಿದೆಯಾ? ಎಳ್ಳು ಬೆಲ್ಲ ಎಂದರೇನು? ಎಳ್ಳು ಬೆಲ್ಲವು ಹುರಿದ ಬಿಳಿ ಎಳ್ಳು, ನುಣ್ಣಗೆ ಕತ್ತರಿಸಿದ ಒಣ ತೆಂಗಿನಕಾಯಿ, ಕಡಲೆಪಪ್ಪು, ನುಣ್ಣಗೆ ಕತ್ತರಿಸಿದ ಬೆಲ್ಲ ಮತ್ತು ಹುರಿದ ಮತ್ತು ಸಿಪ್ಪೆ ಸುಲಿದ ಕಡಲೆಕಾಯಿಗಳ ಮಿಶ್ರಣವಾಗಿದೆ. ಇದಕ್ಕೆ ಸಾಮಾನ್ಯವಾಗಿ ಸಕ್ಕರೆ, ಕ್ಯಾಂಡಿ ಅಥವಾ ಹಣ್ಣಿನ ಜೆಲ್ಲಿಗಳಂತಹ ಸಿಹಿ ತಿಂಡಿಯನ್ನು ಸೇರಿಸಲಾಗುತ್ತದೆ. ಸಂಕ್ರಾಂತಿ ಹಬ್ಬದಂದು ಎಳ್ಳು ಬೆಲ್ಲ ಹಂಚೋದು ಯಾಕೆ ಗೊತ್ತಾ? ಎಳ್ಳು ಬೆಲ್ಲ ಪಾಕವಿಧಾನವು ಕರ್ನಾಟಕದಲ್ಲಿ ಸಂಕ್ರಾಂತಿ ಹಬ್ಬದ ಅವಿಭಾಜ್ಯ ಅಂಗವಾಗಿದೆ ಮತ್ತು ಅದರೊಂದಿಗೆ ಆಸಕ್ತಿದಾಯಕ ಹಿನ್ನೆಲೆಯನ್ನು ಹೊಂದಿದೆ. ಸಂಕ್ರಾಂತಿ ಹಬ್ಬದಂದು ನಮ್ಮ ಹಿರಿಯರು ಎಳ್ಳು ಬೆಲ್ಲವನ್ನು ಹಂಚುವ ಸಂಪ್ರದಾಯವನ್ನು ರೂಢಿ ಮಾಡಿಕೊಂಡು ಬಂದಿದ್ದಾರೆ. ಈ ಮಿಶ್ರಣವನ್ನು ತಿನ್ನಬೇಕು ಮತ್ತು ಒಳ್ಳೆಯದನ್ನು ಮಾತನಾಡಬೇಕು ಎಂದು ಹೇಳುತ್ತಾರೆ. ಎಳ್ಳು ಬೆಲ್ಲ ತಿಂದ ನಂತರ ಒಳ್ಳೆಯದನ್ನು ಹೇಳುವುದು ಜೀವನದಲ್ಲಿ ಸಕಾರಾತ್ಮಕ ದೃಷ್ಟಿಕೋನವನ್ನು ಹೊಂದಿರಬೇಕು.
ಮತ್ತು ಕ್ಷಮಿಸಲು ಕಲಿಯಬೇಕು ಎಂಬ ಅಂಶವನ್ನು ಒತ್ತಿ ಹೇಳುವ ಸಂಪ್ರದಾಯವಾಗಿದೆ. ಕುತೂಹಲಕಾರಿಯಾಗಿ, ಎಳ್ಳು ಶನಿ ಜೊತೆ ಸಂಬಂಧ ಹೊಂದಿದೆ ಮತ್ತು ಜನರು ಈ ಮಿಶ್ರಣವನ್ನು ವಿತರಿಸಿದಾಗ ಅವರು ಅವರ ಕೆಟ್ಟ ದೃಷ್ಟಿಯನ್ನು ದೂರವಿಡಲು ಸಾಧ್ಯವಾಗುತ್ತದೆ ಅನ್ನೋ ನಂಬಿಕೆ ಇದೆ. ಎಳ್ಳನ್ನು ಸಾಮಾನ್ಯವಾಗಿ ಹಾಗೆ ನೀಡುವುದಿಲ್ಲವಾದ್ದರಿಂದ ಬೆಲ್ಲ ಅಥವಾ ಇತರ ಸಿಹಿಯನ್ನು ಮಿಕ್ಸ್ ಮಾಡಿ ನೀಡಲಾಗುತ್ತದೆ. ಕೇವಲ ತಿನ್ನೋಕೆ ರುಚಿಯಾಗಿರೋದು ಮಾತ್ರವಲ್ಲ, ಎಳ್ಳು ಬೆಲ್ಲದ ಮಿಶ್ರಣ ಆರೋಗ್ಯಕಾರಿಯೂ ಹೌದಾಗಿದೆ. ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.